ಋತಮ್ಮನ ಕರಿಯೋಕ್ಕಿಲ್ಲ ನಮ್ಮ ಋತಮ್ಮನ ಹುಡುಗರ್ನು ಎಲ್ಲ ಕರಿಬೇಕಿಲ್ಲ ಅವ್ರನ್ನೂ? ಅವ್ರು ಮಂತಾಗಿದ್ದಾರೇನೋ ಇವತ್ತೆಲ್ಲನು.
ಕರ್ದೆ ಕಣಪ್ಪ, ಬರ್ತಾರಂತೇಳ. ಹುಡುಗರು ಮನೆ ಕಂಡಿದ್ವು, ಅದಕ್ಕೇನೆ ಕರ್ಕೊಂಬರುತ್ತು ಅಕ್ಕ ಅಂತ ಹೇಳಿ ಹೇಳ್ದೆ. ಬರ್ತೀನಿ ಹಂಗೆ ಅವ್ರಿಗೆ ಊಟಕ್ಕಿಡು ಅಂತು. ಅದಕ್ಕೆ ಊಟ ಮಾಡ್ರಿ. ಹೇಗೈತತ್ತೆ ಮಟನ್ ಸಾರು? ಚೆನ್ನಾಗೈತಾ?
ಥೂ, ಏನೇನು ಚೆನ್ನಾಗಿಲ್ಲ ನಿಜವಾಗ್ಲೂ ಗಗನ. ಅಯ್ಯೋ, ಸ್ವಲ್ಪನೂ ಚೆನ್ನಾಗಿಲ್ಲ ಅಲ್ಲೇ ನಮ್ಮ. ಅಯ್ಯೋ, ಉಪ್ಪು ಖಾರ ಜಾಸ್ತಿ ಹಾಕ್ಬಿಟ್ಟಿದ್ಯಾ, ಚೆನ್ನಾಗೇ ಇಲ್ಲ. ಅಯ್ಯೋ, ಊಟ ಮಾಡೋಕ್ಕೆ ಆಗ್ತಾಯಿಲ್ಲ ಹೋಗತ್ಲಂಗೆ ನನಗಂತೂ. ಅಲ್ವಾ ಅಲ್ವೇ ನಮ್ಮ, ಏನು ಚೆನ್ನಾಗೇ ಇಲ್ಲ, ಅಷ್ಟು ಟೇಸ್ಟಿಯಾಗಿಲ್ಲ ಅಲ್ಲ?
ಹ್ಞೂ, ಚೆನ್ನಾಗೇ ಇಲ್ಲ ಅಲ್ವೇ? ಯಾಕೆ ಚೆನ್ನಾಗಿ ಮಾಡಳಪ್ಪ, ಯಾಕೆ ಈ ಸತಿನೇ ಹಿಂಗೆ ಆಗ್ಬಿಟ್ಟೈತೆ? ಏನೇನು ಚೆನ್ನಾಗಿಲ್ಲ. ಯಾಕೆ ಇಷ್ಟೊಂದು ಖಾರ ಉಪ್ಪು? ಮಟನ್ ನೋಡಿದ್ರೆ ಜಾಸ್ತಿ ಬೆಂದೋಗ್ಬಿಟ್ಟೈತೆ, ಇಷ್ಟೊಂದು ಬೇಯಿಸ್ಬೇಡ ಅಂತ ಹೇಳಿಲ್ವೇ ಗಗನ ಅಕ್ಕ ನಿನಗೆ? ಗಗನಕ್ಕ, ಇಲ್ಲಿ ನೋಡಿಲಿ, ಏನೇನು ಚೆನ್ನಾಗಿಲ್ಲ. ಯಾಕೆ ಇವತ್ತು ಹಿಂಗೆ ಮಾಡಿದ್ಯಾ? ಎಲ್ಲರೂ ಬಂದಾಗಲೇ ಈ ರೀತಿ ಮಾಡಿದ್ಯಾ?
ನಾನು ಚೆನ್ನಾಗಿ ಮಾಡುತ್ತೆ ನಮ್ಮ ಗಗನ, ಹೊಟ್ಟೆ ತುಂಬ ಊಟ ಮಾಡೋಣ ಅಂತ ನಾನು ಎಷ್ಟು ಆಸೆಗಿದ್ದೀನಿ, ಯಾಕೋ ಊಟನೇ ಮಾಡೋಕ್ಕಾಗ್ತಾಯಿಲ್ಲ. ನಿಜವಾಗ್ಲೂ ಚೆನ್ನಾಗೇ ಇಲ್ಲ ಹೋಗತ್ತಾಗೆ. ಬೇಡ ಕಣಮ್ಮ, ನನಗೆ ಸಾಕು. ತಗ. ಚೆನ್ನಾಗಿಲ್ಲ.
ಯಾಕೆ, ಏನಾಗೈತೆ? ಊಟ ಮಾಡೋಕೆ ಆಗ್ತಾ ಇಲ್ವಾ? ಚೆನ್ನಾಗಿಲ್ವಾ? ಹ್ಞೂ, ಅಯ್ಯೋ ದೇವ್ರೆ, ಚೆನ್ನಾಗೇ ಮಾಡ್ತಿದ್ನಲ್ಲ, ಚೆನ್ನಾಗೇ ಐತಲ್ಲ. ನಾನು ಉಪ್ಪು ಖಾರ ಎಲ್ಲ ನೋಡಿದೆ. ಎರಡು ಸತಿ ಏನಾದರೂ ಮಿಸ್ ಆಗಿ ಏನಾನ ಹಾಕ್ಬಿಟ್ನಾ ಉಪ್ಪ? ಅಯ್ಯೋ, ದೊಳೆ ಸವಾಸ ಆಯ್ತಲ್ಲ. ಯಾಕದೇ ಚೆನ್ನಾಗಿಲ್ವಾ?
ನಾನು ಹೇಳಿದ್ದೀನಿ, ಅಚ್ಚುಕಟ್ಟ ಮಾಡಮ್ಮ, ಮಟನ್ ಚೆನ್ನಾಗೈತೆ ನೆಣವಾಗಿ ಅಂತ ಹೇಳಿ. 700 ರೂಪಾಯಿ ಕೆಜಿ ಮಟನ್ನು, ಚೆನ್ನಾಗಿರೋ ಅಂಥ ಮಟನ್ ತಂದಿದ್ದೀನಿ, ಹಂಗೇನೆ ನೆಣವಾಗಿರೋ ಅಂಥದ್ದು ಹಿಂಗೆ ನಮ್ಮ ಸಾರು ಮಾಡೋದು. ಹೋಗು. ಎಲ್ಲರೂ ಬಂದಾಗ ಹಿಂಗೆ ಮಾಡಿದ್ಯಾ. ಅವರು ಏನು ಅನ್ಕೋಬೇಕು ನೋಡಿ, ಹಿಂಗೆ ಮಾಡೈತಲ್ಲ ಈ ಹುಡುಗಿ, ನಾವು ಇನ್ನೊಂದು ಸತಿ ಹೆಂಗೆ ಉಣ್ಬೋದು ಅಂತೇಳಿ ಯೋಚನೆ ಮಾಡ್ಬೇಕಾ? ನಾನು ಹೇಳೇ ಹೇಳಿದ್ದೀನಿ ತಂದು ಕೊಟ್ಮೇಲೆ, ಗೊತ್ತಾಗಲಿಲ್ಲ ಅಂದ್ರೆ ಅಲ್ಲಿ ನಿಮ್ಮ ಅತ್ತೆ ಕೇಳಮ್ಮ, ಸಂಗೀತಮ್ಮನ ಕೇಳ್ಕೊಂಡು ಮಾಡಮ್ಮ ಅಂತ. ಹಿಂಗೆ ಮಾಡೋದು ಏ ಹೋಗತ್ತ. ಚೆನ್ನಾಗಿಲ್ಲ ಕಣಮ್ಮ. ಥೌ, ನಾನು ಮಟನ್ ಚೆನ್ನಾಗೈತೆ, ಚೆನ್ನಾಗಿ ಮಾಡುತ್ತೆ ಸಾರು ಅಂದ್ಕೊಂಡೆ. ಇವಾಗೆಲ್ಲ ಇವ್ರು ಬಂದಾಗ ಹಿಂಗೆ ಮಾಡಿರೆ ಇವರೆಲ್ಲ ಏನು ಅನ್ಕಮ್ಮನ. ನಾನು ಇವತ್ತು ಗಗನನ ಕೈಯಿಂದ ಮಟನ್ ಸಾರು ಮಾಡಿಸ್ಕೊಂಡು ಉಣ್ಬೇಕು ಅಂತಲೇ ಅಲ್ಲಿಂದ ಬಂದಿದ್ದೆ. ಆದರೆ ನೀನು ನೋಡಿದ್ರೆ ಹಿಂಗೆ ಮಾಡಿಬಿಟ್ಟಿದ್ಯಾ ಗಗನ. ಅಯ್ಯೋ, ನನಗೆ ಊಟನೇ ಮಾಡೋಕ್ಕಾಗ್ತಿಲ್ಲ. ತಗೋ ತಟ್ಟೆ ತಗೋ. ನಾನು ತಟ್ಟೆಗೆ ಉಂಬೋದು ಬೇಡ, ಅಡಿಕೆ ಪಟ್ಟೆಗೆ ಉಂಬನ. ಅಡಿಕೆ ಪಟ್ಟೆಗೆ ಉಂಡ್ರೆ ಚೆನ್ನಾಗಿರುತ್ತೆ. ತೆಗಿ ಮಟನ್ ಸಾರಿಗೂ ಯಾತನ ಸಿಹಿ ಅಡುಗೆ ಮಾಡಿರ್ ಬಾಳೆ ಎಲೆ ಉಣ್ಬೇಕು, ಮಟನ್ನು ಚಿಕನ್ ಆದರೂ ಅಡಿಕೆ ಪಟ್ಟೆಗೆ ಉಣ್ಬೇಕು ಅಂತೇಳಿ ಹೊಲ್ತಕ್ಕೆ ಹೋಗಿ ಬಾಳೆ ಎಲೆ ಬಾಳೆ ಎಲೆ ಇದ್ವು. ಈಗ ಇವು ಅಡಿಕೆ ಪಟ್ಟೆ ತಗೊಂಬಂದು ನಾನು ಎಲ್ಲ ಅಡಿಕೆ ಪಟ್ಟೆದು ಮಿಷಿನ್ ಐತಿ ಅವ್ರ ತಕ್ಕ ತಗೊಂಡೋಗಿ ತಟ್ಟೆ ಮಾಡಿಸ್ಕೊಂಡು ತಗೊಂಬಂದು, ತೆಗಿ ಅಡಿಕೆ ಪಟ್ಟೆಗೆ ಚೆನ್ನಾಗಿರುತ್ತೆ ಮಟನ್ ಊಟ ಅಂತ. ನೀನು ನೋಡಿದ್ರೆ ಹಿಂಗೆ ಮಾಡಿದ್ಯಲ್ಲಮ್ಮ, ಏ ಹೋಗತ್ತ.
ಯಾಕಂಗತ್ತ? ಕರೆಕ್ಟಾಗೆ ಮಾಡಿದೆ ಕಣಪ್ಪ, ಚೆನ್ನಾಗಿ ಮಾಡ್ಬೇಕಂತಲೇ ಮಾಡಿದೆ. ಯಾಕೆ ಹಿಂಗಾಯ್ತೋ ಏನೋ, ನನಗಂತೂ ಬೇಜಾರಾಗ್ತೈತೆ. ಹಂಗಾರೆ ಚೆನ್ನಾಗಿಲ್ವಾ?
ಮತ್ತೆ ಏನು ಜಾಸ್ತಿ ಸ್ವಲ್ಪ ನೀರು ಹಾಕಿ ಕುದಿಸ್ಲಾ? ಉಪ್ಪು ಖಾರ ಜಾಸ್ತಿ ಆಗೈತಾ? ಸ್ವಲ್ಪ ನೀರು ಹಾಕಣ.
ನೀರು ಹಾಕ್ಯ ನೀರಾಗುತ್ತೆ. ಹ್ಞೂ, ನೀರು ಥರ ಆಗುತ್ತೆ. ಈಗಲೇ ನೀರು ಥರ ಐತೆ ಸಾಂಬಾರು. ಅಂಥದ್ರಾಗೆ ಹಿಂಗೆ ಇನ್ನೂ ನೀರು ಹಾಕ್ಬಿಟ್ರೆ ಇನ್ನೂ ನೀರು ಹಾಕ್ಬಿಡುತ್ತೆ. ಹ್ಞೂ, ಏನು ಚೆನ್ನಾಗೇ ಇಲ್ಲ ಅಲ್ವೇ? ನಾವು ಗುಂಡಪ್ಪ, ನಮ್ಮ ಅಕ್ಕ ಹೆಂಗೆ ಹೆಂಗೆ ಮಾಡ್ತಾಳೆ ಅಂತ ಹೇಳ್ತಿದ್ದೆ, ಯಾಕೆ ಹಿಂಗೆ ಮಾಡೈತೋ ಏನೋ ಗಗನ. ಹೋಗತ್ಲಾಗೆ ಹಿಂಗೆ ಮಾಡಿದ್ರೆ ನಮ್ಮ ಅಪ್ಪ ನಮ್ಮಮ್ಮ ತೊಂಬಲ್ ಬಿಡು. ಅವ್ರಿಗೆ ಮಟನ್ ಸಾರು ಚಿಕನ್ ಸಾಂಬಾರು ಅಂದ್ರೆ ಭಾಳ ಚೆನ್ನಾಗಿರಬೇಕು.
ಮೊನ್ನೆ ಮಾಡಿದ್ಲಪ್ಪ ಚಿಕನ್ ಸಾರು ಚೆನ್ನಾಗಿತ್ತು ಸ್ವಲ್ಪ. ಇದೇ ಯಾಕೆ ಮಟನ್ ಸಾರು ಏನೇನು ಚೆನ್ನಾಗಿಲ್ಲ, ಊಟ ಮಾಡೋಕ್ಕೆ ಆಗ್ತಾಯಿಲ್ಲ, ಒಂಥರ ಆಗ್ತೈತೆ, ಒಂಥರ ಸ್ಮೆಲ್ ಬಂದಂಗೆ ಆಗ್ತೈತೆ. ಚೆನ್ನಾಗಿ ಉರಿಬೇಕಾಗಿತ್ತು ಅನ್ಸುತ್ತೆ ನಿನ್ನ ಮಟನ್ನು. ಚೆನ್ನಾಗೇ ಮಾಡಿದ್ದೆ ಕಣತೆ. ಹ್ಞೂ, ನಾನು ಆವಾಗಲೇ ನೋಡಿದ್ನಲ್ಲ, ಋತು ಹಾಕೊಂಡ್ಗೂ ಸ್ವಲ್ಪ ಸಾಂಬಾರು ಹಾಕ್ಕೊಟ್ಟೆ. ಆಗಿದ ತಕ್ಷಣ ಸ್ವಲ್ಪ ಟೇಸ್ಟ್ ನೋಡೋಕೆ ಚೆನ್ನಾಗೈತೆ ಅಂತ, ಚೆನ್ನಾಗೈತೆ ಅಂತ ಅಂತು. ಆದರೆ ಇವಾಗೆಲ್ಲ ತಿರ್ಗಿ ಏನಾದರೂ ಮರ್ತೇನಾದರೂ ಹಾಕ್ಬಿಟ್ನ ಉಪ್ಪು ಖಾರ ಅಂತ ಅನ್ನಿಸ್ತೈತೆ. ನೋವತ್ಲಾಗ ಬೇಜಾರಾಗ್ತೈತೆ. ಹಂಗೆ ಸೇರಿದಷ್ಟು ಉಂಟ್ರೆ ಇನ್ನೇನು ಮಾಡೋಕ್ಕಾಗುತ್ತೆ? ಯಾಕೆಲ್ಲರೂ ಹಿಂಗೆ ನಗ್ತಾ ಇದ್ದೀರಾ?
ಫ್ರಾಂಕ್ ಗಗನ, ಫ್ರಾಂಕ್. ನಾನು ಎಲ್ಲರ ಹತ್ರ ಮಾತಾಡಿಕೊಂಡು, ಇಲ್ಲೋಡು ಗಗನ ಮಟನ್ ಸಾಂಬಾರು ಮಾಡ್ತಾ ಇದ್ದಾಳೆ, ತುಂಬ ಟೇಸ್ಟಿ ಆಗೈತೆ, ಚೆನ್ನಾಗೈತೆ, ಅವಳು ಊಟಕ್ಕೆ ಇಟ್ಟಿದ್ದಾದ್ಮೇಲೆ ಚೆನ್ನಾಗೈತಾ ಅಂತ ಕೇಳೇ ಕೇಳ್ತಾಳೆ. ಅದಕ್ಕೆ ಎಲ್ಲರೂ ಚೆನ್ನಾಗಿಲ್ಲ ಅಂತೇಳಿ ಅವಳನ್ನ ಫ್ರಾಂಕ್ ಮಾಡಬೇಕು ಅಂತೇಳಿ ನಾನು ಎಲ್ಲರಿಗೂ ಹೇಳ್ಕೊಟ್ಟು <laughs> ಈ ರೀತಿ ಮಾಡಿಸ್ದೆ. ಮಟನ್ ಸಾಂಬಾರು ತುಂಬ ಚೆನ್ನಾಗೈತೆ, ಉಪ್ಪು ಖಾರ ಎಲ್ಲ ಸರಿಯಾಗೈತೆ. ನಿನಗೆ ಅದೆಲ್ಲ ನೋಡೋಣ ಏನ್ಗೆ ಅವಳು ರಿಯಾಕ್ಷನ್ ಹೇಗಿರುತ್ತೆ ಅಂತೇಳಿ ನೋಡೋಣ ಅಂತ ಸ್ವಲ್ಪ ನಾನು ತಮಾಷೆ ಮಾಡಿದೆ. ನೋಡೋಣ ಅಂತ ಹೇಳಿ ಈ ರೀತಿ ಮಾಡಿದೆ. ನಂಬಿಟ್ಟ.
ಅಪ್ಪ, ನನಗೆ ಭಯನೇ ಆಗೋಗ್ಬಿಡ್ತು. ನೀವು ಫ್ರಾಂಕ್ ಮಾಡೋಕ್ಕಾಗಿ ಈ ರೀತಿ ಮಾಡಿದೀರ. ಅಯ್ಯೋ ನನಗಪ್ಪ ಭಯ ಆಗ್ಬಿಟ್ಟಿತ್ತು. ಅಯ್ಯೋ, ನಾನು ಎಷ್ಟು ಇಷ್ಟಪಟ್ಟು ಚೆನ್ನಾಗಿ ಮುಂದೆ ನಿಂತ್ಕೊಂಡು ಮಾಡಿದ್ದೀನಿ, ಯಾಕಪ್ಪ ಹಿಂಗಾಯ್ತು? ಅಯ್ಯೋ, ನಮ್ಮ ಅತ್ತೆ ನಮ್ಮ ಮಾವ ನೀವು ಎಲ್ಲರೂ ಬಂದಿದ್ರ, ಇವತ್ತೇ ಹಿಂಗಾಗ್ಬೇಕಾ ಅಂತೇಳಿ ನನಗಂತೂ ತುಂಬ ಬೇಜಾರಾಗ್ಬಿಡ್ತು. ಅಯ್ಯೋ ಅಪ್ಪ, ನನಗೆ ಈಗ ಸಮಾಧಾನ ಆಯಿತು.
ಅವಳಿಗೆ ಏನಾನ ಆಗಲಿ, ನಮ್ಮ ಅಕ್ಕನಿಗೆ ಮಾಡಿರೋದು ಚೆನ್ನಾಗೈತೆ ಅಂದರೆ ಅವಳಿಗೆ ಖುಷಿ. ಮಾಡಿರೋದು ಒಂದು ಸ್ವಲ್ಪ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ರೆ ಅವಳಿಗೆ ಒಂಥರ ಬೇಜಾರು. ಹ್ಞೂ, ಅವಳೇ ಊಟ ಮಾಡಲ್ಲ, ಸುಮ್ಮನೆ ಬಿಡ್ತಾಳೆ ಹಿಂಗೈತೆ ಅಂತ ಹೇಳಿ ಏನಾನ ಅಂದ್ಬಿಟ್ರೆ. ಹ್ಞೂ, ನಾವೇನು ಯಾತಕ್ಕೆ ಕೇಳಲ್ಲ, ಸುಮ್ಮನೆ ಊಟ ಮಾಡ್ತೀವಿ. ಅವಳು ಮಾಡಿರೋದು ಹೆಂಗಾದ್ರೂ ಇರಲಿ, ನಾವೇನು ಯಾವತ್ತೂ ಜರಿಯಾಕೆ ಹೋಗಿಲ್ಲ. ಹ್ಞೂ, ಒಂದೊಂದು ದಿನ ಹೆಂಗಾದ್ರೂ ಮಿಸ್ಟೇಕ್ ಆಗೇ ಆಗುತ್ತಲ್ಲತ್ತೆ.
ನಿಜವಾಗ್ಲೂ ತುಂಬ ಚೆನ್ನಾಗೈತೆ. ನೀನು ಇಕ್ಕಂಬರಮ್ಮ, ಇಕ್ಕೆಂಬಂದು ನೀನು ಉಣ್ಣು. ಹಾಂ, ಎಲ್ಲಾರ್ಗು ಇಕ್ಕತಕ ಏನಿರ್ತೀಯ? ಏನಮ್ಮಮ್ಮಣಿ ಹಂಗೆ ಕಣಪ್ಪವು, ಎಲ್ಲರಿಗೂ ಇಕ್ಕತಕನ ಉಂಬಲ್ಲ. ನಾವು ಸುಮ್ಮನೆ ಹಂಗೆ ಅಂದಿದ್ದು ಕಣಮ್ಮ. ಚೆನ್ನಾಗೈತೆ ಮಟನ್ ಸಾರು ಮಾತ್ರ, ಹೆಂಗೈತೆ ಹಂಗೆ ತುಪ್ಪ ತುಪ್ಪ ಆಗೈತಿ. ಹ್ಞೂ, ಮಟನೂ ಚೆನ್ನಾಗೈತೆ, ಸಾರೂ ಚೆನ್ನಾಗೈತೆ, ಚೆನ್ನಾಗಾಗೈತೆ ಬಿಡು ಮಟನ್ ಸಾರು, ಸಖತ್ತಾಗೈತಿ. ಹ್ಞೂ, ಅವ್ರು ಸುಮ್ಮನೆ ನಿಂತಾಗ ತಮಾಷೆ ಮಾಡೋಕ್ಕಾಗಿ ಹಂಗೆ ಅಂದಾರ ಅಷ್ಟೇನೆ.
ಪಾಪ, ತುಂಬ ಅವಳು ಬೇಜಾರಾಗ್ಬಿಟ್ಲು. ಅಯ್ಯೋ, ಎಲ್ಲಾರು ಬಂದವ್ರು ನೋಡಪ್ಪ, ನಾನು ಹೆಂಗೆ ಮಾಡಿದೆ ಅಂತ ಹೇಳಿ ಬಲ್ ಬೇಜಾರ ಮಾಡ್ಕೊಂಡ್ಲು. ಬೇಜಾರ ಮಾಡ್ಕೊ ಬಿಡು ಬಿಡು, ಚೆನ್ನಾಗೈತೆ <laughs> ಚೆನ್ನಾಗೈತೆ, ತುಂಬ ಚೆನ್ನಾಗೈತೆ, ತುಂಬ ಟೇಸ್ಟ್ ಆಗೈತೆ. ನಿಜವಾಗ್ಲೂ ಚೆನ್ನಾಗೈತಮ್ಮ. ಬಾ, ನೀನು ಇಟ್ಕೊಂಬಂದು ಉಣ್ ಬಾ, ಇಲ್ಲೇ ಐತಲ್ಲ ಇನ್ನೇನು ಅನ್ನ ಸಾಂಬಾರು ಎಲ್ಲನ, ಮುದ್ದೆನೂ ಇಲ್ಲೇ ಐತೆ, ಬಾ ಇಟ್ಕೊಂಡು ಉಣ್ ಬಾ.
ನಾನು ಹೇಳ್ದೆ ಅವನಿಗೆ, ಹಂಗೆ ಮಾಡಬೇಡ ಕಣ್ಲ, ಸುಮ್ಮನಿರ್ಲ ಅಂತೇಳಿ ಎಷ್ಟು ಹೇಳಿದ್ರು ಅವನು ಹಂಗೆ ಮಾಡಿಬಿಟ್ಟ. ಅಪ್ಪ ಇಲ್ಲ ಸುಮ್ಮನೆ ಹಂಗಂದ್ರಪ್ಪ, ಸುಮ್ಮನೆ ಹಂಗಂದ್ರಪ್ಪ ಅಂತ. ಅಡಿಕೆ ಪಟ್ಟೆಯಲ್ಲಿ ಉಣ್ತಿದ್ರೆ ಮಟನ್ನು ಚಿಕನ್ಗೆಲ್ಲ ಅಡಿಕೆ ಪಟ್ಟೆನೇ ಸರಿ. ಹಸಿ ಊಟಕ್ಕೆಲ್ಲ ಬಾಳೆ ಎಲೆ ಸರಿ. ಇಂಥ ಅಡಿಕೆ ಪಟ್ಟೆಯಲ್ಲಿ ಊಟ ಮಾಡ್ತಿದ್ರೆ ಒಂಥರ ಖುಷಿ. ಇನ್ನು ಅದೇ ಹೊಲ್ದಲ್ಲೇ ಇರೋದು ಅದನ್ನೇ ತರ್ಬೋದಾಗಿತ್ತಣ್ಣ. ನೀನು ತಟ್ಟೆ ಮಾಡಿಸ್ಕೊಂಬರಕ್ಕೆ ಹೋದೆ.
ಮೊದಲೆಲ್ಲ ಹಂಗೆ ಅಂತ ಉಮ್ತಿದ್ ನಾವು ಅಪ್ಪರು. ಇವಾಗಲೇ ಈ ರೀತಿ ತಟ್ಟೆ ಮಾಡೋದು. ಮೊದಲು ಹೊಲ್ದಾಗ್ಲ ಹಂಗೆ ಕುಡಿಕೊಂಬಂದು ಅದ್ರಾಗೆ ಮುದ್ದೆ ಇಕ್ಕೊಂಡು ಅದ್ರಾಗೆ ಉಂಬಾರ್ ಅಡಿಕೆ ಪಟ್ಟೆನ. ಇವಾಗಲೇ ಹಿಂಗೆ ಇಂಥವು ತಟ್ಟೆ ಮಾಡ್ದಂಗೆ ಮಾಡ್ತಾರೆ. ಮಿಷಿನ್ಗಳೆಲ್ಲ ಬಂದವಲ್ಲ, ಅದಕ್ಕೆ ಮಾಡ್ತಾರೆ.
ಹ್ಞೂ, ಮೊದ್ಲು ನಾವೆಲ್ಲ ಹಂಗೆ ಕಣಪ್ಪ ಉಮ್ತಿದ್ದು. ಅಡಿಕೆ ಪಟ್ಟೆ ಹೊಲ್ದಾಗ್ಲ ಕೊಯ್ಕೊಂಬಂದು ಅದ್ರಕ್ಕೆ ಮುದ್ದೆ ಸಾರು ಬಿಡ್ಕೊಂಡು ಉಮ್ತಿದ್ದು. ನಾನು ಏನು ಹೆಂಗೆ ತರನ ಅಂತಂದ್ರೆ ಉಮ್ತೀರ ಇಲ್ವ ನೀವು ಅಂತೇಳಿ ಅದಕ್ಕೆ ತರಲಿಲ್ಲ.
ಇಲ್ಲೋಡು ಬಸಣ್ಣಯ್ಯ, ನಾವೇನು ಇಂಥದ್ದೇ ಎಂಬಲ್ಲ, ನೀನು ಎಂಥದನ ಮಾಡು. ಈಗ ನೀನು ಕೊನೆಗೆ ನಿಮ್ಮ ಮನೆಯಾಗ ಒಂದು ಉಪ್ಪು, ಒಂದು ಮೆಣಸಿನ್ಕಾಯಿ, ಒಂದಿಷ್ಟು ಹುಣ್ಸೆಹಣ್ಣು ಹಾಕಿ ನೀರು ಹೆಚ್ಚು ಸಿಕ್ಕಿರು ಉಂಡೋಗ್ತೀವಿ ನಾವು. ಹಂಗಲ್ಲ. ಇವತ್ತು ನಾವು ಐತೆ ಅಂತ ನಾವು ಯಾವತ್ತೂ ದೌಲತ್ ಮಾಡಲ್ಲ. ಊಟದ ಮೇಲೆ ಮಾತ್ರ ಎಂಥ ಊಟನೇ ಆಗಲಿ ಎಂಥದ್ರ ಬೇಕಾದ್ರೂ ನಾವು ಉಣ್ತೀವಿ. ಹಂಗೆ ನಾವಿವತ್ತು ಐತೆ ಅಂತ ಹೇಳಿ ನಾವು ದೌಲತ್ ಮಾಡೋಕೆ ಹೋಗಲ್ಲ, ಯಾವ ವಿಷಯದಲ್ಲೇ ಆಗಲಿ ಅಷ್ಟೇನೆ. ನೀವು ಎಂಥದನ ಐಕ್ಲಿ ಎಲ್ಲನ ಐಕ್ಲಿ ಉಣ್ತೀವಿ ನಾವು ಹಂಗೆ. <laughs> ನಾವೇನಿಲ್ಲ ಅಂತ ಅಡಿಕೆ ಪಟ್ಟೆಗೆ ಉಣ್ತೀವಿ, ಎಲ್ಲದ್ರಾಗ ಉಣ್ತೀವಿ. ಹೊಲ್ದಾಗ್ಲಿಂದ ಹಂಗೆ ತಗೊಂಬಂದು ಕೊಯ್ಕೊಂಬಂದಿದ್ರು ಹಂಗೆ ತೊಳ್ಕೊಂಡು ಉಣ್ತಿದ್ವಿ, ಏನಾಗ್ತಿರ್ಲಿಲ್ಲ.
ಹೆಂಗೋ ನೆಂಟರು ಬಂದವ್ರಿ ಅಂತೇಳಿ ಅಪ್ಪಯ್ಯ ಹ್ಞೂ ಹ್ಞೂ ಅದಕ್ಕೆ ಇಂಥ ತಟ್ಟೆ ಮಾಡಿಸ್ಕೊಂಬಂದೈತಿ. ತಟ್ಟೆ ಅದು ಅತ್ಲಾಗ ಇತ್ಲಾಗ ಹೋಗಲ್ಲ, ಅದಾದರೆ ಅತ್ಲಾಗ ಇತ್ಲಾಗ ಹೋಗುತ್ತೆ ಸಾಂಬಾರೆಲ್ಲನ ಅಂತ.
ಚೆನ್ನಾಗಿತ್ತಾನೆ, ನನಗೆ ಹಂಗೆ ಭಯ ಆಗ್ಬಿಡ್ತು. ಋತು ಅಕ್ಕ ನೋಡಿದ್ರೆ ಚೆನ್ನಾಗೈತೆ, ನಾನು ಮಾಡಿದ್ದಾದ್ಮೇಲೆ ಚೆನ್ನಾಗೈತೋ ಇಲ್ವೋ, ನಮ್ಮ ಅತ್ತೆ ನಮ್ಮ ಮಾವ ನಮ್ಮ ಮನೆಯವರೆಲ್ಲ ಬಂದವ್ರೆ, ಹೆಂಗೆ ಚೆನ್ನಾಗೈತೋ ಇಲ್ವೋ ಅಂತ ನನಗೆ ಟೇಸ್ಟ್ ಸಿಗಲ್ಲ ಅಂತ ಹೇಳಿ ಋತು ಅಕ್ಕನ ಕರೆದು, ಋತು ಅಕ್ಕ ಹೇಗೈತೆ ಮಟನ್ ಸಾಂಬಾರು ಅಂತ ಅವಕ್ಕನ ಒಂದೆರಡು ಪೀಸ್ ಹಾಕ್ಕೊಟ್ಟು ಅವ್ರ ಮಕ್ಳಿಗೂ ತಿಂದರು ಒಂದೆರಡು. ಹಾಕ್ಕೊಟ್ಟೆ. ಅವರು ಪಿನ್ನ ಆಗದೆ ತಡ ಚಿಚ್ಚಿ ಚಿಚ್ಚಿ ಅಂತ ಹುಡುಗರು, ಅದಕ್ಕೆ ಹಾಕ್ಕೊಟ್ಟು ಅವರು ಚೆನ್ನಾಗೈತೆ ಅಂತ ಹೇಳೋದ್ರು. ಅನ್ನ ಉಣಿಸ್ಕೊಂಡು ಕರ್ಕೊಂಡು ಹೋತು ಮನ್ಗಿಸ್ಬತ್ತೀನಿ ಅಂತ. ಅದಕ್ಕೆ ಈಗ ಮನಸ್ತೈತೆ ನಾನು ಬರುತ್ತೇನೋ, ನನಗಂಗೆ ಭಯ ಆಗ್ಬಿಟ್ಟಿತ್ತು. ಎಷ್ಟು ಭಯ ಆಯಿತು ರಾಹುಲ್. ಎಲ್ಲರೂ ಸೀರಿಯಸ್ ಆಗಿದ್ರೇನೆ ಯಾರೇನು ನಗ್ತಿರ್ಲಿಲ್ಲ, ನನಗೆ ಗೊತ್ತೇ ಆಗಲಿಲ್ಲ. ನೀವು ಸುಮ್ಮನೆ ಹೇಳ್ತಾ ಇದ್ದೀರಂತ. ನಾನು ನೋಡೋಣ ಅಡುಗೆ ಮನೇಲಿ ಇನ್ನೊಂದು ಸ್ವಲ್ಪ ಎಷ್ಟು ಸಾಂಬಾರು ಐತಲ್ಲ, ಒಂದು ಸ್ವಲ್ಪ ಏನಾದ್ರು ನೀರು ಬಿಟ್ಟು ಏನಾದರೂ ಕುದಿಯಚ್ಚನ ಅಂತ ಹೋಗ್ತಿದ್ದೆ. ಅಷ್ಟೊತ್ತಿಗೆ ನೀವೆಲ್ಲ ನಕ್ಬಿಟ್ರಿ. ನನಗಂಗೆ ಭಯ ಆದಂಗೆ ಆಗ್ಬಿಡ್ತು.
ಏನು ತಲೆ ಕೆಡಿಸ್ಕೊಬೇಡ ಬಿಡು ಗಗನ. ಹ್ಞೂ, ಚೆನ್ನಾಗೈತೆ, ಭಾಳ ಚೆನ್ನಾಗೈತೆ ಸಾಂಬಾರು ಮಾತ್ರ. ನಮ್ಮಮ್ಮನೂ ಇದೇ ರೀತಿ ಮಾಡೋದು. ಹ್ಞೂ, ಅತ್ತೆ ಸೊಸೆ ಸಾಂಬಾರು ಇವೆ ಒಂದೇ ಥರ ಐತೆ ನಿಜವಾಗ್ಲೂ. ಹ್ಞೂ, ನಮ್ಮಮ್ಮನೂ ಇದೇ ಥರ ಮಾಡೋದು ಸೇಮ್. ಹ್ಞೂ, ನಿಜ, ಸಂಗೀತನೂ ಹಿಂಗೆ ಮಾಡೋದು ಕಣಮ್ಮ, ಇದೇ ಥರ ಟೇಸ್ಟ್. ಹ್ಞೂ, ಚೆನ್ನಾಗೈತೆ. ಅತ್ತೆ ಸೊಸೆ ಇಬ್ರದ್ದು ಒಂದೇ ಕೈ ರುಚಿ. ಹ್ಞೂ, <laughs> ಚೆನ್ನಾಗೈತೆ ಚೆನ್ನಾಗೈತೆ.
ಇನ್ನೊಂದು ಸ್ವಲ್ಪ ಪೀಸ್ ಬೇಕಂದ್ರೆ ಹಾಕೇಳ್ರಿ ಅಪ್ಪ, ಹಾಕಮ್ಮ ಇನ್ನೊಂದೆರಡು.
ಬೇಡ ತಡಿಯಮ್ಮ, ಇದನ್ನೇ ಉಣ್ತೀನಿ. ಹ್ಞೂ, ಸಾಕು, ಅವ್ರಿಗೆ ಹಾಕು. ಹ್ಞೂ, ಅಳಿಯಂದ್ರಿಗೆ ಹಾಕು, ಅಳಿಯಂದ್ರಿಗೂ, ಸಂಗೀತಮ್ಗೂ ಇವ್ರಿಗೂ ಹಾಕು. ಹ್ಞೂ, ಎಲ್ಲರಿಗೂ ಹಾಕಮ್ಮ, ಇನ್ನೊಂದೆರಡು ಅವ್ರಿಗೆ ಹಾಕು. ಏ, ನನಗೆ ಜಾಸ್ತಿ ಬೇಡಪ್ಪ, ನಾನು ಜಾಸ್ತಿ ತಿನ್ನಲ್ಲ. ಹ್ಞೂ.
ಅವ್ರೇನು ಜಾಸ್ತಿ ತಿಂಬಲ್ಲ, ನಮ್ಮ ರಾಹುಲ್ ಚೆನ್ನಾಗಿ ತಿಂತಾನೆ ಮಟನ್. ಹ್ಞೂ, ಅವ್ರು ಒಂದು ಸ್ವಲ್ಪ ಒಂದು ಚೌಟ ಅಷ್ಟೇ, ಅದು ಬಿಸಿ ಸಾಂಬಾರು ಅಷ್ಟೇ, ಇವರು ಅಷ್ಟೇ. ನಾನು ತಗೊಂಬಂದ್ರೆ ನಮ್ಮ ಮನೇಲಿ 1 ಕೆಜಿ ತಗೊಂಬರೋದೊಂದು ಒಂದೇ ಟೈಮಿಗೆ ಅಷ್ಟೇ. ನೆಕ್ಸ್ಟ್ ಇನ್ನೊಂದು ಟೈಮ್ ಇದ್ರೆ ತಿಂಬಲ್ಲ, ಇವನು ತಿಂಬಲ್ಲ, ಇವರು ತಿಂಬಲ್ಲ. ನಾನೇ ನಾನು ಉಂಡ್ರು ಉಮ್ತೀನಿ, ನಾನೇನು ಉಳ್ದಿರೋದೆಲ್ಲ ಅಮ್ಮ ಇರ್ಕಟ್ಟು ಕಳಿಸ್ತೀನಿ, ಅಮ್ಮನೂ ಉಮ್ತೈತೆ, ಅದಕ್ಕೆ ಅಲ್ಲಿಗೆ ಕಳಿಸ್ತೀನಿ. ಹ್ಞೂ, ಬಾರಮ್ಮ ಊಟ ಮಾಡ್ಬಾ ನೀನು, ಬಿಸಿ ಬಿಸಿ ಮುದ್ದೆ ಬಾ, ಕುತ್ಕೋ ಬಾ, ನಾವೆಲ್ಲ ಇಟ್ಕೊಂಡು ಊಟ ಮಾಡ್ತೀವಿ ಬಾ. ನಮ್ಮಲ್ಲಿ ಏನು ಹಂಗಿಲ್ಲ. ಹ್ಞೂ, ಅವರೇ ಇಟ್ಕವ್ರೆ ಅನ್ನ ಎಲ್ಲ ಸಾಂಬಾರು ಎಲ್ಲ ಅವರೇ ಇಟ್ಕೊಂಡು ಉಮ್ತಾರೆ ಬಾ, ಏನಾಗಲ್ಲ, ಕುತ್ಕೋ ಬರಮ್ಮ, ಕುತ್ಕೋ ಬಾ, ಎಲ್ಲರೂ ಒಟ್ಟಿಗೆ ಊಟ ಮಾಡಿದ್ರೆ ಚಂದ ಬಾ. ನೋಡಿದ್ರಲ್ಲ ವೀಕ್ಷಕರೇ, ನನಗಂತೂ ತುಂಬ ಭಯ ಆಗ್ಬಿಟ್ಟಿತ್ತು. ರಾಹುಲ್ ಅವರು ನನಗೆ ಫ್ರಾಂಕ್ ಮಾಡೋಕ್ಕೆ ಮಟನ್ ಸಾಂಬಾರು ನಾನು ಇಟ್ಟಿದ ತಕ್ಷಣ ಕೇಳ್ತೀನಿ ಅಂತ ಗೊತ್ತು. ನಾನು ಏನೇ ಊಟ ಮಾಡಲಿ ಏನೇ ಅಡುಗೆ ಮಾಡಲಿ ಚೆನ್ನಾಗೈತಾ ಚೆನ್ನಾಗೈತಾ ಅಂತ ಕೇಳೇ ಕೇಳ್ತೀನಿ. ಅದಕ್ಕೆ ನಾನು ಮಟನ್ ಸಾಂಬಾರು ಇಟ್ಟಿದ ತಕ್ಷಣ ಅತ್ತೆ ಚೆನ್ನಾಗೈತಾ ಅಂತಂದೆ. ಅವ್ರು ಫ್ರಾಂಕ್ ಮಾಡೋಕ್ಕಾಗಿನ ಇನ್ನೇನು ಚೆನ್ನಾಗಿಲ್ಲ, ಹಂಗೈತೆ ಹಿಂಗೈತೆ ಅಂತ ಎಲ್ಲರೂ ಹಿಂಗೆ ಹೇಳ್ಬಿಟ್ರು. ನನಗೊಂಥರ ಭಯ ಆದಂಗೆ ಆಗ್ಬಿಡ್ತು. ಅಯ್ಯೋ ಯಾಕಪ್ಪ ಹಿಂಗೆ ಮಾಡಿದೆ, ಥೋ ಇವ್ರು ಬೇರೆ ಬಂದಿದ್ರೆ ಏನು ಅನ್ಕೊಂತಾರೆ ಏನೋ ಅಂತ ಹೇಳಿ ಒಂಥರ ನನಗೆ ಬೇಜಾರಾದಂಗೆ ಆಗ್ಬಿಡ್ತು. ಯಾವ ರೀತಿ ಫ್ರಾಂಕ್ ಮಾಡಿದ್ರು ನೋಡ್ರಿ ರಾಹುಲ್ ಅವರು ನನಗೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.